ಏನೇ ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಲೆಗೆ ಆಗಮಿಸಿ, ಆ ಬಹುಶಃ ನಾವು ಮೊದಲು ಬಿಲ್ಡಿಂಗ್ ಓಪನಿಂಗ್ ನಿಮ್ಮನ್ನ ಕರೆದಿದ್ದೆ ಅನ್ಸುತ್ತೆ, ನಾನೇ ಫೋನ್ ಮಾಡಿದ್ದೆ, ನೀವು ಅವತ್ತು ಬರಕ್ಕಾಗಲಿಲ್ಲ. ಇವತ್ತು ಒಂದು ಒಳ್ಳೆ ಒಂದು ಕಾರ್ಯಕ್ರಮದ ನೆಪದಲ್ಲಿ ನಮ್ಮ ಸ್ಕೂಲಿಗೆ ಬಂದ್ರಿ, ನಮಗೆ ತುಂಬಾ ಖುಷಿ. ಆ, ಮುಖ್ಯವಾಗಿ ನಮ್ಮ ವಿಠಲ್ ತಲ್ವಾರ್ ಸರ್ ಅವರಿಗೆ ಆತ್ಮೀಯ ಒಂದು ಸ್ವಾಗತವನ್ನ ಬಯಸ್ತಾ ಇದೆ. ಹಾಗೆ ಮತ್ತೊಬ್ಬ ಒಂದು ಅರಣ್ಯ ಇಲಾಖೆ ನಮ್ಮ ಒಂದು ಆಫೀಸರ್ಗಳಾಗಿರ್ತಕ್ಕ ಆಗಿರ್ತಕ್ಕಂಥ ನಮ್ಮ ಶ್ರೀನಾಥ್ ಸರ್ ಅವರು, ನೀವು ಕೂಡ ಮೊಟ್ಟ ಮೊದಲನೇ ಬಾರಿ ನಮ್ಮ ಸಂಸ್ಥೆಗೆ ಬಂದಿದ್ದೀರಾ. ಅದು ಒಂದು ಒಳ್ಳೆಯ ಒಂದು ಹಸಿರನ್ನ ಆ, ಬೆಳೆಸ್ತಕ್ಕಂಥ ಒಂದು ಉದ್ದೇಶದ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಇದಕ್ಕೆ ನೀವು ಬಂದಿದ್ದೀರಿ. ಇದಕ್ಕೆ ನಿಮಗೆ ನಾವು ಹೃದಯಪೂರ್ವಕ ಸ್ವಾಗತವನ್ನ ಕೊ- ಕೋರ್ತಾ ಇದ್ದೀವಿ. Thank you. ಇನ್ನು ನಮಗೆ ಜೈ ಭೀಮ್ ಕಾಮ್ರೇಡ್ಸ್ ಅಂತ ನಾನು ಕರೀತೀನಿ. ಪ್ರತಿ ಸರ್ತಿ ನಾನು ಎಲ್ಲೋದ್ರೂ ಕೂಡ I call it as like that. ಯಾಕಂತಂದ್ರೆ ನಾನು ಯಾವತ್ತೇ ಆಗಲಿ ಶ್ರೀನಿವಾಸನ್ ಕರೆದಾಗ ಅವರು ಜೈ ಭೀಮ್ ಅಂತಾರೆ, ಅವ್ರಿಗಿಂತ ಮುಂಚೆ ನಾನು ಜೈ ಭೀಮ್ ಹೇಳಿ, ಹೌದನ್ರಿ? ಯಾಕಂತಂದ್ರೆ ಸಿ ಅಂಬೇಡ್ಕರ್ನ ನಾವು ನೆನ್ಸ್ಕೋಬೇಕು. ಯಾವಾಗ ನೆನ್ಸ್ಕೋಬೇಕು ಅಂತಂದ್ರೆ ಈ ತರ ಒಂದು ಸಂದರ್ಭಗಳಲ್ಲಿ ನೆನ್ಸ್ಕೋಬೇಕು. ನಮಗೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಏನೊಂದು ಮೂರು ವೆಪನ್ಸ್ ಇದೆ. ಈ ಒಂದು ನಾವು ಒಂದು ಮಾಡರ್ನ್ ವೆಪನ್ಸ್ ನ ಇಟ್ಕೊಂಡು ನಾವು ಜೀವನದಲ್ಲಿ ನಾವು ಜೀವನ ಸಾಗಿಸ್ಬೇಕಾಗತ್ತೆ. ಯಾಕಂದ್ರೆ ಬಹಳ ಮುಖ್ಯವಾದಂತದ್ದು ಶಿಕ್ಷಣ ಅನ್ನೋದು. ನಿಮ್ಗಿದ್ರೆ ಜೀವನದಲ್ಲಿ ನೀವು ಎಲ್ಲವನ್ನು ಸಾಧಿಸಬಹುದು. ಸೊ ಎಲ್ಲವನ್ನು ಸಾಧಿಸಿ ನೀವು ಹೆಮ್ಮೆಟ್ಟಿ ನೀವು ನಿಂತ್ಕೋಬಹುದು. ಆ ತರದ ಒಂದು ಹೋರಾಟಗಳಲ್ಲಿ ಸತತ ಆ, ಒಂದು ಸುಮಾರು ವರ್ಷಗಳಿಂದ, ದಶಕಗಳಿಂದ ಇವರು ಪಾಲ್ಗೊಂಡು, ಇವರ ಒಂದು ಟೀಮ್ ಇರ್ಬೋದು, ನಮ್ಮ ಶ್ರೀನಾ ಶ್ರೀನಿವಾಸ್ ಅವರು, ಸತೀಶ್ ಅವರು, ಮತ್ತೆ ನಿಮ್ಮ ತಂಡ, ನಮ್ಮ ಕಿಟ್ಟಣ್ಣ ಇರ್ಬೋದು, ನಮ್ಮ ಅಧ್ಯಕ್ಷರು, ನಮ್ಮ ಸಂರಕ್ಷಣಾ ವೇದಿಕೆ ಟ್ರಸ್ಟ್ನ ಅಧ್ಯಕ್ಷರು, ಆಮೇಲೆ ತುಂಬಾ ತುಂಬಾ ಜನ ಇದ್ದೀರಿ. ಯಾಕಂದ್ರೆ ನನಗೆ ಎಲ್ರು ಎಲ್ರೂ ಚಿರಪರಿಚಿತರೆ. ಎಲ್ರೂ ಕೂಡ ನಿಮ್ಗೆಲ್ರಿಗೂ ಕೂಡ ಆ, ನಮ್ಮ ಒಂದು ಶಾಲೆಯ ಪರವಾಗಿ ನಾವು ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಚಪ್ಪಾಳೆ ಹೊಡಿರೋ. ನಾನು ಆಕ್ಚುಲಿ ಲಾಸ್ಟ್ ಏನೋ ಒಂದು ಕರ್ನಾಟಕ ರಾಜ್ಯ ಸಂರಕ್ಷಣಾ ಪರಿಸರ ಸಂರಕ್ಷಣಾ ವೇದಿಕೆ ಒಂದು ಕಾರ್ಯಕ್ರಮದ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಸೊ ಭಾಗಿಯಾಗಿ ನಾನು ಕೂಡ ಒಂದು ಎರಡು ಮಾತನ್ನ ಆಡಿ ಅಲ್ಲಿಂದ ಬಂದವನೇ. ಬಟ್ ಏನೋ ಗೊತ್ತಿಲ್ಲ, ಒಂದು ಅದೃಷ್ಟ ನಮಗೆ ಫಸ್ಟ್ ಕಾರ್ಯಕ್ರಮ ನೀವೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ಅಂತ ನೀವು ಹೇಳಿದ್ದು ನಮಗೆ ಆಕ್ಚುಲಿ ತುಂಬಾ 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 ಅದು ಖುಷಿ ವಿಷಯ. ಮುಖ್ಯವಾಗಿ we always feel very proud of it. ಯಾಕಂತಂದ್ರೆ ಕೆಲವೊಂದು ಆ, ಕಾರ್ಯಕ್ರಮಗಳನ್ನ ನಾವು ಶಾಲೆಗಳಲ್ಲಿ ಮಾಡ್ಬೇಕು. ನಾವು ನೀವು ಹೇಳಿದ್ರೆ ಫಸ್ಟ್ ಟೈಮ್ ಹೇಳಿದಂಗೆ ನಾವು ಕಾರ್ಯಕ್ರಮಗಳನ್ನ ಸರ್ ಹೇಳಿದಂಗೆ ಎಲ್ಲ ಟೌನ್ ಅಲ್ಲೋ ಇನ್ನೊಂದ್ ಕಡೆನೋ ನಾವು ಪಬ್ಲಿಸಿಟಿ ಮಾಡ್ಬೋದು, ನಾಲ್ಕು ಜನ ನೋಡೋ ತರ ಮಾಡ್ಬೋದು. ಬಟ್ ಆದ್ರೆ ಏನಕ್ಕೆ ನಿಮ್ ಮುಂದೆ ಈಗ ಒಂದು ಆಫೀಸರ್ನ ಕರೆದು ಆ, ಈ ಈ ತರ ಒಂದು ವ್ಯಕ್ತಿಗಳನ್ನ ಕರೆಸಿ ನಿಮ್ ಮುಂದೆ ನಾವು ಇಷ್ಟೊಂದೆಲ್ಲ ನಾವು ಒಂದು ಕಾರ್ಯಕ್ರಮ ಮಾಡ್ತಿದೀವಿ ಅಂತಂದ್ರೆ ಮಕ್ಕಳೇ, ಸೊ ನೀವು ಈಗ ಸರ್ ಹೇಳ್ದಂಗೆ ಇವತ್ತು ನೀವು ಮಕ್ಕಳಾಗಿದ್ದೀರಿ, ನಾಳೆ ನೀವು ಬೆಳಿತೀರಿ, ದೊಡ್ಡವರಾಗ್ತೀರಿ, ಸಮಾಜದಲ್ಲಿ ಉತ್ತಮವಾದಂತ ಒಂದು ಪೊಸಿಷನ್ ಹೋಗ್ತೀರಾ, ಹೋಗ್ತೀರಲ್ವಾ?
Hmm you already promise me, ಹೌದಾ? ಎಸ್. ನೀವು ಆ ತರ ಒಂದು ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ನೀವು ನೇಚರ್ ಜೊತೆಗೆ, ನೇಚರ್ ಅಂದ್ರೆ ಏನು, ನಮ್ಮ ಪರಿಸರ, ಪರಿಸರದ ಜೊತೆಗೆ ನೀವು ಒಡನಾಟವನ್ನು ಬೆಳೆಸ್ಕೋಬೇಕು. ನೀವು ಹೇಗೆ ಫ್ರೆಂಡ್ಶಿಪ್ ಮಾಡ್ತೀರಾ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ, ಅದೇ ರೀತಿ ನೇಚರ್ನ ಜೊತೆ ನೀವು ಒಡನಾಟವನ್ನ ಬೆಳೆಸ್ಕೊಂಡಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೇಚರ್ ನಿಮ್ಮನ್ನ ಪಾಸಿಟಿವ್ ಆಗಿ ಬೆಳೆಸತ್ತೆ. ಪಾಸಿಟಿವ್ ಆಗಿ ಬೆಳೆಸುತ್ತೆ, ನೆಗೆಟಿವ್ ಅಲ್ಲ, ನಿಮ್ಮನ್ನ ಪಾಸಿಟಿವ್ ಆಗಿ ಬೆಳೆಸತ್ತೆ. ಉತ್ತಮ ರೀತಿಯಲ್ಲಿ ನೀವು ಅದನ್ನ ಒಂದು ಗಿಡ ಹಾಕಿ, ನೀರು ಹಾಕಿ, ಗೊಬ್ಬರ ಹಾಕಿ ಅದನ್ನ ಪೋಷಣೆ ಮಾಡಿ ಹೇಗೆ ನೀವು ಬೆಳೆಸ್ತೀರೋ ಅದೇ ರೀತಿ ಆ ಗಿಡ ಕೂಡ ನಿಮ್ಮನ್ನ ಒಂದು ಆಮ್ಲಜನಕ ಕೊಟ್ಟು, ಇಲ್ಲ ನಿಮ್ಮನ್ನ ಒಂದು ಏನೋ ಒಂದು ನೆರಳು ಕೊಟ್ಟು ನಿಮ್ಮ ಜೀವನವನ್ನ ಅದು ಕೂಡ ಒಂದು ಹಸಿರನ್ನಾಗಿಸುತ್ತದೆ, ನಿಮಗೂ ಕೂಡ ಒಳ್ಳೆಯ ಒಂದು ಜೀವನವನ್ನ ಕೊಡುತ್ತದೆ. ಆ ನೀವು ಏನೇ ಮಾಡಿ, ಆ ಸರ್ ಅವ್ರು ಹೇಳ್ದಂಗೆ ಈಗ ನಾವು ಈ ಕಾರ್ಯಕ್ರಮದ ಉದ್ದೇಶವನ್ನು ಇಟ್ಕೊಂಡು ಮಾಡಿರೋದು ಒಂದೇನೆ, ಆ ಊರಿಗೊಂದು ವನ. ಇದು ಏನ್ ಸರ್ ಸ್ಲೋಗನ್? ಮನೆಗೊಂದು ಮರ, ಊರಿಗೊಂದು ವನ, ನಾಡಿಗೊಂದು ಕಾಡು, ಹೌದಲ್ವಾ? ಈಗ ನಾವು ಕೂಡ ನಾವು ಸ್ಕೂಲ್ ಕಟ್ಟಬೇಕಾದ್ರೆ ಒಂದ್ ಹತ್ತು ಗಿಡ ಕಡಿಬೇಕಾಗಿ ಬಂತು. ನಮಗೂ ಅದು ಒಂಥರ ದುಃಖಕರ ವಿಷಯ. ನಾನು ಯಾವತ್ತೂ ನಮ್ಮ ಹುಡುಗರ ಜೊತೆ ಹೇಳ್ತಾ ಇದ್ದೆ, ಇಲ್ಲ ಕಣೋ, ಹತ್ತು ಗಿಡ ನಾವು ಹೊಡೆದಿದೀವಿ, ನೂರು ಗಿಡ ನಾವು ಹಂಡ್ರೆಡ್ ಪರ್ಸೆಂಟ್ ಬೆಳೆಸ್ಬೇಕು ಅಂತ ನಾವು ಶಪಥ ಮಾಡಿದ್ದೆ. ಯಾಕೆ ಅಂತಂದ್ರೆ ನಮಗೆ ಪರಿಸರ ಅಂದ್ರೆ ಅಷ್ಟು ಅಚ್ಚುಮೆಚ್ಚು ನಮಗೆ. ನಾವು ನೀವು ಹೇಳ್ತಾ ಇದ್ರೆ ನೆರಳೇ ಬೀಳ್ದಂಗೆ ಮಾಡ್ಬೇಕು ಸರ್ ಅಂತೇಳಿ, ನಮ್ಗೇನಂದ್ರೆ ನಮ್ದು ಒಂದು ಸಸ್ಯಕಾಶಿಯನ್ನು ಮಾಡಬೇಕು ಒಂದು, ಆ, ಯಾಕಂದ್ರೆ ನಾವು ಸುತ್ತಮುತ್ತಲ ಪರಿಸರ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮಳೆಗಾಲದಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಆ ತರದ ಒಂದು ಪ್ರದೇಶ <clears throat> ತುಂಬಾ ಒಳ್ಳೆಯವಾದಂತಹ ಒಳ್ಳೆಯದಂತಹ ಒಂದು ವಾತಾವರಣ ಇದೆ. ಒಳ್ಳೆ ಮಳೆ ಗಿಡಗಳನ್ನ ಬೆಳೆಸೋಣ. ನೀವೇನೀಗ ಬರ್ಡೇಗೆ ಆಲ್ರೆಡಿ ಶ್ರೀನಿವಾಸ್ ಸರ್ ನಿಮ್ಗೆ ಗೊತ್ತಿಲ್ಲ, ಪಾಪ ಮಕ್ಕಳು ಆಲ್ರೆಡಿ ಮಾಡ್ತಿದ್ದಾರೆ. ಸುಮಾರು ಒಂದೂವರೆ ವರ್ಷದಿಂದ ನನ್ಗೆ ಗೊತ್ತಿದ್ದ ಮಟ್ಟಿಗೆ ಚಿಕ್ಕ ಗಿಡನಾದ್ರೂ ಅವ್ರ ಪಾಟಗಳು ತಂದು ಅವರೇ ಇಡೋದು, ನಾವ್ ಯಾವ್ದು ದುಡ್ಡು ಕೊಟ್ಟು ತಂದಿಲ್ಲ. ಕೆಲವೊಂದನ್ನೆಲ್ಲ ಅವರೇ ತರ್ತಾರೆ, ಅವರೇ ನೆಡ್ತಾರೆ. ಒಂದ್ ಚಾಕ್ಲೇಟ್ ಕೊಡ್ತಾರೆ, ಒಂದ್ ಗಿಡವನ್ನ ನೆಡ್ತಾರೆ. ಸೊ ತುಂಬಾ ಖುಷಿ ಅನ್ಸತ್ತೆ. ಇದು ಇನ್ನೂ ಹೆಚ್ಚಾಗ್ಬೇಕು. ಪ್ರತಿಯೊಬ್ರು ಕೂಡ ಈಗ ಯಾವ ಮಕ್ಳು ಮಾಡದೇ ಇದ್ದೀರಾ, ಯಾರೀಗ ಮಾಡ್ತಿದ್ದೀರಾ, ಅವ್ರು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಕು. ನೀವು ಕೂಡ ಅಷ್ಟೇನೆ, ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆ ಮುಂದುಗಡೆ ಅಟ್ಲೀಸ್ಟ್ ಒಂದು ಗಿಡವನ್ನ ಬೆಳೆಸ್ಬೇಕು. ಬೆಳೆಸಿದ್ರೆ ಅದು ನಿಮ್ಮನ್ನ ಸದಾ ನಿಮ್ಮ ಮನೆಗೆ ಅದೊಂದು ಪ್ರೊಟೆಕ್ಷನ್ ಕೊಡತ್ತೆ, ಒಂದು ಒಳ್ಳೆ ಆಕ್ಸಿಜನ್ ಕೊಡತ್ತೆ, ಒಳ್ಳೆ ಗಾಳಿ ಬೆಳಕು ಎಲ್ಲ ನಿಮ್ಗೆ ಸಿಗೋ ತರ ಒಂದು ಆರೋಗ್ಯಕರವಾದಂತಹ ಒಂದು ಮರ ಆಗತ್ತೆ ಅಂತ ಹೇಳ್ತಾ ಏನೇ ಒಂದು ಕಾರ್ಯಕ್ರಮವನ್ನ ನಾವಿಲ್ಲಿ ನಡೆಸ್ತಾ ಇದೀವಿ. ಈ ಒಂದು ಮೊದಲನೇ ಕಾರ್ಯಕ್ರಮ ನಮ್ಮ ಈ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಏನಿದೆ, ನಿಮ್ಗೆ ಇದು ಒಳ್ಳೆಯ ಒಳ್ಳೆಯದಂತಹ ಕಾರ್ಯಕ್ರಮ ಅಂತ ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ನಿಮ್ಗೊಂದು ಪಾಸಿಟಿವ್ ಸ್ಟಾರ್ಟ್ ಇದು. ನೀವು ಮುನ್- ನಿಮ್ ಮುಂದ್ಗಡೆ ಇನ್ನೆಷ್ಟು ಕಾರ್ಯಕ್ರಮ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಟ್ ಇದಂತೂ ನಿಮ್ಗೊಂದು ಪಾಸಿಟಿವ್ ಸ್ಟಾರ್ಟ್. ಯಾಕಂದ್ರೆ ನೀವು ಬೇರೆ ಎಲ್ಲೋ ಮಾಡೋದಕ್ಕಿಂತ ಇಲ್ಲಿ ಮಾಡೋದು ನಿಮ್ಗೆ ನಿಜವಾಗ್ಲೂ ಇಲ್ಲಿ ಯಾವುದೋ ಒಂದು ಮಗು ಆದ್ರೂ ಕನೆಕ್ಟ್ ಆಗಿ ಒಂದು ಗಿಡ ಬೆಳೆಸುವಂತ ಒಂದು ಸಂಕಲ್ಪ ಮಾಡತ್ತೆ. ಅದು ಜೀವನದಲ್ಲಿ ಅದು ಇನ್ನೂ ಒಂದು ಉತ್ತಮವಾದಂತಹ ಒಂದು ಕಡೆಗೆ ತಗೊಂಡು ಹೋಗತ್ತೆ. ನಿಮ್ಮ ಪ್ರಯತ್ನ ಹೀಗೆ ಮುಂದುವರಿಯಲಿ. ಇನ್ನೂ ಅನೇಕ ಅನೇಕ ಒಂದು ಶಾಲೆಗಳನ್ನ ನೀವು ವಿಸಿಟ್ ಮಾಡಿ, ಇದೇ ರೀತಿ ನೀವು ಒಂದು ಕಾರ್ಯಕ್ರಮಗಳ ಮುಂದುವರಿಸಿ, ಅವರ ಒಂದು ಕೋಪರೇಷನ್ ತಗೊಂಡು ಪ್ರತಿ ಊರಲ್ಲೂ ಪ್ರತಿ ಒಂದು ಸ್ಕೂಲನ್ನ, ಹಾಗಾದ್ರೆ ಸ್ಕೂಲ್ಗಳನ್ನೇ ಕಾನ್ಸಂಟ್ರೇಟ್ ಮಾಡಿ. ಈಗ ಬೇರೆ ಯಾವುದು ಬೇಡ, ಸ್ಕೂಲ್ ಮಕ್ಕಳಿಗೆ ಫಸ್ಟ್ ಅವೇರ್ನೆಸ್ ಕೊಟ್ಬಿಡಿ. ನಿಮ್ಮ ಎಷ್ಟು ಕಾರ್ಯಕ್ರಮಗಳು ಮಾಡ್ತೀರೋ ನಿಮಗೆ ಪೇಷನ್ಸ್ ಇರುವಷ್ಟು ಕಾರ್ಯಕ್ರಮಗಳಲ್ಲೇ ಮಾಡಿ. ಫಸ್ಟ್ ಅವರು ತಿಳ್ಕೊಳ್ಳಿ, ಇದರ ಒಂದು ತಿಳುವಳಿಕೆ ಅವ್ರಿಗೆ ಬರ್ಲಿ. ಎಷ್ಟು ಚೆನ್ನಾಗಿ ಹೇಳಿದ್ರು ಸಾಲು ಮರ ತಿಮ್ಮಕ್ಕನ ಬಗ್ಗೆ ಹೇಳಿದ್ರು, ಹೌದಲ್ವಾ? ಯಾರಾದ್ರೂ ಅವ್ರ ಫೋಟೋ ನೋಡಿದ್ರಾ?
ಎಲ್ಲಿ ಫೋನಲ್ಲಿ ನೋಡಿದ್ರಾ? ಎಸ್. ಅವ್ರಿಗೆ ಮಕ್ಕಳಿಲ್ಲ. ಏನ್ ಹೇಳಿ, ಅವ್ ಅವ್ರಿಗೆ ಮಕ್ಕಳಿಲ್ಲ. ಅವರು ಎಷ್ಟು ಕಿಲೋಮೀಟರ್ ಮರಗಳು ನೆಡ ಸರ್? ನಲವತ್ತು ಕಿಲೋಮೀಟರ್ ಏನೋ ಅವರು ಮರಗಳನ್ನ ನೆಡ್ತಾರೆ. ನಲವತ್ತು ಕಿಲೋಮೀಟರ್ ಏನೋ ಮರಗಳನ್ನ ನೆಟ್ಟು ಅವರು ಮತ್ತೆ ಅವರ ಗಂಡ ಸುಮಾರು ವರ್ಷಗಳ ಕಾಲ ಅವುಗಳನ್ನ ಬೆಳೆಸಿ ದೊಡ್ಡ ಮರಗಳನ್ನ ಮಾಡಿ ಆ ಮರಗಳೇ ಅವ್ರ ಮಕ್ಕಳಂತ ಹೇಳಿ ಆ ಮರಗಳನ್ನ ಪೋಷಣೆ ಮಾಡ್ತಾರೆ. ಆ ಮರಗಳೇ ಈಗ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗೆ ಆಗಿರತಕ್ಕಂತ ಒಂದು ರೆಕಾರ್ಡ್ ಬ್ರೇಕಿಂಗ್ ಮರಗಳು. ಯಾಕಂದ್ರೆ ನಲವತ್ತು ಕಿಲೋಮೀಟರ್ ಸುಮಾರು ಎಂಟ್ ನನಗೊತ್ತಿದ ಮರ ಎಂಟ್ನೂರು ಮರಗಳೇನೋ, ತುಂಬಾ ದೊಡ್ಡ ಎಲ್ಲ ಆಲದ ಮರಗಳೇ, ಎಲ್ಲ ಆಲದ ಮರಗಳು. ಎಂಟುನೂರು ಮರಗಳಿಗಿಂತ ಮೇಲೆ ಮರಗಳನ್ನ ಆಗಿನ ಕಾಲದಲ್ಲಿ ಏನಿತ್ತು, ಸೈಕಲ್ ಇಲ್ಲ, ಏನಿಲ್ಲ, ತಲೆ ಮೇಲೆನೆ ನೀರನ್ನು ಬಿಂದಿಗೆಗಳನ್ನ ಎತ್ಕೊಂಡೋಗಿ ಬಿಂದಿಗೆಗಳಿಂದನೇ ನೀರು ಹಾಕಿ ಹಾಕಿ ಅವುಗಳನ್ನ ಪೋಷಣೆ ಮಾಡಿ ಬೆಳೆಸ್ತಾರೆ. ಈಗ ಅವರಿಗೆ ವಿದ್ಯಾಭ್ಯಾಸ ಇಲ್ಲ, ಏನೂ ಗೊತ್ತಿಲ್ಲ ಪಾಪ. ಸಮಾಜದಲ್ಲಿ ಯಾವುದೇ ವಿಷಯಗಳು ಅಷ್ಟೊಂದು ಅವ್ರಿಗೆ ಗೊತ್ತಾಗಲ್ಲ. ಆ ತರದ ಮುಗ್ಧೆ, ಆ ತರದ ವ್ಯಕ್ತಿ ವ್ಯಕ್ತಿತ್ವ ಈಗ ಎಷ್ಟರ ಮಟ್ಟಕ್ಕೆ ಎಷ್ಟು ಜನಗಳನ್ನ ಅದು ಇನ್ಸ್ಪೈರ್ ಮಾಡ್ತಿದೆ ಅನ್ನೋದನ್ನ ಮಕ್ಕಳು ನೀವು ಕೂಡ ತಿಳ್ಕೋಬೇಕು, ಹೌದಾ? ಸೊ ಈ ತರದ ವ್ಯಕ್ತಿಗಳ ಬಗ್ಗೆ ನೀವು ತಿಳ್ಕೊಳ್ಳಿ. Instead of reading a book and you also try to read some more information from the outside. ನಿಮಗೂ ಕೂಡ ಒಳ್ಳೆ ಒಂದು ಇನ್ಫಾರ್ಮೇಶನ್ ಸಿಗತ್ತೆ. ಅದನ್ನ ನೀವು ಗೈನ್ ಮಾಡಿ. ಸಬ್ಜೆಕ್ಟ್ ಅಲ್ಲೇ ಅಂತಲ್ಲ, ಆಚೆ ಕಡೆಗೂ ಕೂಡ ನೀವು ಮಾರಲ್ ಸಪೋರ್ಟ್ ನ, ಮಾರಲ್ ಒಂದು ಸಬ್ಜೆಕ್ಟ್ ನ ಕಲಿಬೇಕಾಗತ್ತೆ, ಮಾರಲ್ ವಿಷಯಗಳನ್ನ ಕಲಿಬೇಕು, ಓಕೆನಾ? ಹಾ, ನೆಕ್ಸ್ಟ್ ಟೈಮು ಸರ್ ಅವ್ರು ಏನಾದ್ರು ಕ್ವಶನ್ ಕೇಳಿದಾಗ ಇನ್ನೂ ಸ್ಪೀಡ್ ಆಗಿ ಹೇಳ್ಬೇಕು. ಯಾಕಂದ್ರೆ ಅವ್ರಿಗೆ ಎಲ್ಲ ಗೊತ್ತಪ್ಪ, ಇವ್ರಿಗೆ ಏನ್ ನಾವು ಕೇಳಬಾರ್ದು ಅಂತ, ಹೌದಾ? Yes, thank you so much. ನಿಮ್ಗೆಲ್ರೂ ಕೂಡ ಒಳ್ಳೇದಾಗ್ಲಿ. ಅಂಡ್ ನಮ್ಮ ಅರಣ್ಯ ಇಲಾಖೆಗೂ ಕೂಡ ಆ, ನಮಗೆ ಆಕ್ಚುಲಿ ಏಳುಗೊಂಡರು ಸರ್ ಬರ್ಬೇಕಿತ್ತು, ಅವರು ಒಂದು ಕೂಡ ಏನೋ ಒಂದು ಕಾರ್ಯ ಕಾರಣಾಂತರಗಳಿಂದ ಬರಕ್ಕಾಗಲಿಲ್ಲ. ಅವ್ರಿಗೂನು ನಮ್ಮ ಕಡೆಯಿಂದ ಒಂದು ವಿಶಸ್ ಹೇಳ್ತಾ, ಹಾಗೆ ರಾವ್ ಸರ್ ಕೂಡ ಕರೆದಿದ್ರಿ ಅಂತ ಗೊತ್ತಾಯ್ತು. ಸೊ ಅವ್ರಿಗೂ ಕೂಡ ಒಂದು ನಮ್ಮ ಕಡೆಯಿಂದ ಒಂದು ವಿಶಸ್ನ ಹೇಳ್ತಾ, ಆಮೇಲೆ ಎಲ್ಲಾ ನಮ್ಮ ಒಂದು ಸ್ನೇಹಿತರಿಗೂ ಆ, ಹಿತೈಷಿಗಳಿಗೂ ಆ, ಒಳ್ಳೇದಾಗ್ಲಿ. Thank you so much.